ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ bigg Boss Kannada season ಹನ್ನೊಂದರ ಶೋ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂಬರುವ ಅಕ್ಟೋಬರ್ನಲ್ಲಿ ಮೂರನೇ ವಾರ bigg Boss Kannada season ಹನ್ನೊಂದು ಶೋ ಆರಂಭವಾಗುವುದು ಎನ್ನಲಾಗಿದೆ. ಈ ಬಗ್ಗೆ ವಾಹಿನಿಯು ಯಾವುದೇ ಅಧಿಕೃತವಾದ ಮಾಹಿತಿಯನ್ನು ಕೊಟ್ಟಿಲ್ಲ. ಅಂದಹಾಗೆ ಈ ಶೋನಲ್ಲಿ ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡ್ತಿಲ್ಲ. ಅವರ ಬದಲಿಗೆ ರಿಷಬ್ ಶೆಟ್ಟಿ ಅಥವಾ ರಮೇಶ್ ಅರವಿಂದ್ ಅವರು ನಿರೂಪಣೆ ಮಾಡಲಿದ್ದಾರೆ ಎನ್ನಲಾಗಿತ್ತು. ಆದರೆ ಹೈದರಾಬಾದ್ನಲ್ಲಿ ಈ ಶೋನ ಪ್ರೋಮೋ ಶೂಟ್ ಆಗಿದೆ. ಆಗಸ್ಟ್ ಹನ್ನೆರಡಕ್ಕೆ ಕಿಚ್ಚ ಸುದೀಪ್ ಅವರು ಹೈದರಾಬಾದ್ಗೆ ತೆರಳಿದ್ದರು. ಕಿಚ್ಚ ಸುದೀಪ್ ಅವರು bigg Boss show promo ಶೂಟಿಂಗ್ಗೋಸ್ಕರ ಅಲ್ಲಿಗೆ ಹೋಗಿದ್ದರು ಎನ್ನಲಾಗಿದೆ. ಈ ಬಗ್ಗೆಯೂ ಮಾಹಿತಿ ಇಲ್ಲ. ಈ ಶೂಟಿಂಗ್ನ ಎರಡು ಫೋಟೋ ಲೀಕ್ ಆಗಿದ್ದು, ಆ ಫೋಟೋದಲ್ಲಿ ಇರೋರು ಸುದೀಪ್ ಎನ್ನಲಾಗಿದೆ. ಹೀಗಾಗಿ ಈ ಬಾರಿಯೂ ಸುದೀಪ್ ಅವರೇ ಈ ಶೋನ ನಿರೂಪಣೆ ಮಾಡುತ್ತಿದ್ದಾರೆ. ಇನ್ನು ಈ ಶೋನಲ್ಲಿ ಭಾಗವಹಿಸುವ ಒಂದಷ್ಟು ಸ್ಪರ್ಧಿಗಳ ಹೆಸರು ಕೂಡ ಕೇಳಿಬರುತ್ತಿದೆ. ಆದರೆ ಇದು ಅಧಿಕೃತವಲ್ಲ. ಇನ್ನು ಶೋಗೋಸ್ಕರ ವಾಹಿನಿಯು ಭರ್ಜರಿ ತಯಾರಿಯನ್ನು ಶುರು ಮಾಡಿದೆ. ದೊಡ್ಮನೆಗೋಸ್ಕರ ಸಾಮಾನ್ಯವಾಗಿ ಮುನ್ನೂರು ಜನರು ಕೆಲಸ ಮಾಡುತ್ತಿರುತ್ತಾರೆ. ಒಟ್ಟಿನಲ್ಲಿ ಕಳೆದ ಬಾರಿ ಟಿಆರ್ಪಿಯಲ್ಲಿ ಕಮಾಲ್ ಮಾಡಿದ್ದ ಶೋ ಈ ಬಾರಿ ಹೇಗೆ ಮೂಡಿಬರಲಿದೆ ಎಂಬುದರ ಕುತೂಹಲ ಶುರು ಆಗಿದೆ. Bigg Boss season ಹನ್ನೊಂದರ ಶೋನಲ್ಲಿ ಯಾವ ಯಾವ ಸ್ಪರ್ಧಿಗಳು ಭಾಗವಹಿಸುತ್ತಿದ್ದಾರೆ ಎಂಬುದರ ಬಗ್ಗೆ ತಿಳಿಸಿಕೊಡ್ತೀನಿ ಬನ್ನಿ. ರಾಘವೇಂದ್ರ: ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಶೋ ಖ್ಯಾತಿಯ ರಾಘವೇಂದ್ರ ಅವರು ಭಾಗವಹಿಸಲಿದ್ದಾರೆ ಎನ್ನಲಾಗ್ತಿದೆ. ಅಶ್ವಿನಿ ಗೌಡ: ಕನ್ನಡ ಅನೇಕ ಧಾರಾವಾಹಿ, ಸಿನಿಮಾಗಳಲ್ಲಿ ನಟಿಸಿರುವ ಅಶ್ವಿನಿ ಗೌಡ ಅವರು ಕರ್ನಾಟಕದ ರಕ್ಷಣಾ ವೇದಿಕೆಯಲ್ಲಿಯೂ ಗುರುತಿಸಿಕೊಂಡಿದ್ದಾರೆ. ಶರ್ಮಿತಾ ಗೌಡ: ಗೀತಾ ಧಾರಾವಾಹಿ ನಟಿ ಶರ್ಮಿತಾ ಗೌಡ ಅವರು ಈ ಶೋನಲ್ಲಿ ಭಾಗವಹಿಸಲಿದ್ದಾರೆ ಎನ್ನಲಾಗ್ತಿದೆ. ಮೋಕ್ಷಿತಾ ಪೈ: ಪಾರು ಧಾರಾವಾಹಿ ನಟಿ ಮೋಕ್ಷಿತಾ ಪೈ ಅವರು ಈ ಶೋನಲ್ಲಿ ಭಾಗವಹಿಸಲಿದ್ದಾರೆ ಎನ್ನಲಾಗ್ತಿದೆ. ಗೌತಮಿ ಜಾಧವ್: ಸತ್ಯ ಧಾರಾವಾಹಿ ಅಂತ್ಯ ಆಗಿದೆ. ಈ ಧಾರಾವಾಹಿ ನಟಿ ಗೌತಮಿ ಜಾಧವ್ ಯಾವುದೇ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿಲ್ಲ. ಹೀಗಾಗಿ ಇವರು bigg Boss offer ಸ್ವೀಕಾರ ಮಾಡ್ತಾರಾ ಅಂತ ಕಾದು ನೋಡಬೇಕಿದೆ. Varsha Kaveri: Bigg Boss offer ಬಂದ್ರೆ ನಾನು ಹೋಗಲು ರೆಡಿ ಎಂದು ವರ್ಷ ಕಾವೇರಿ ಹೇಳಿದ್ದಾರೆ. ಚೇತನ್ ಚಂದ್ರ: ನಟಿ ಚೇತನ್ ಚಂದ್ರ ಅವರು ಯಾವುದೇ ಧಾರಾವಾಹಿಯಲ್ಲೂ ನಟಿಸಿಲ್ಲ. ಇವರು ಈ ಶೋನಲ್ಲಿ ಇರಲಿದ್ದಾರೆ ಎನ್ನಲಾಗ್ತಿದೆ. ಪಂಕಜ್ ನಾರಾಯಣ್: ಎಸ್ ನಾರಾಯಣ್ ಪುತ್ರ ಪಂಕಜ್ ನಾರಾಯಣ್ ಅವರು ಈ ಶೋನಲ್ಲಿ ಇರಲಿದ್ದಾರೆ ಎನ್ನಲಾಗ್ತಿದೆ. ಅಮಿತಾ ಸದಾಶಿವ: ಒಲವಿನ ನಿಲ್ದಾಣ ಧಾರಾವಾಹಿ ನಟಿ ಅಮಿತಾ ಸದಾಶಿವ ಅವರು ಸದ್ಯ ಯಾವುದೇ ಪ್ರಾಜೆಕ್ಟ್ ಮಾಡುತ್ತಿಲ್ಲ.
ಹಿಂದಿನ ಸೀಸನ್ಗೆ ತ್ರಿವಿಕ್ರಮ್ ಅವರಿಗೆ bigg Boss ಆಫರ್ ಬಂದಿತ್ತು ಎಂದು ಅವರೇ ಹೇಳಿಕೊಂಡಿದ್ದಾರೆ. ಈ ಬಾರಿ ಇವರು ಇರುವ ಚಾನ್ಸ್ ಇದೆ ಎನ್ನಲಾಗ್ತಿದೆ. ವರುಣ್ ಆರಾಧ್ಯ. ಬೃಂದಾವನ ಧಾರಾವಾಹಿ ನಟ ವರುಣ್ ಆರಾಧ್ಯ ಅವರು ಈ ಶೋನಲ್ಲಿ ಭಾಗವಹಿಸಲಿದ್ದಾರೆ ಎನ್ನಲಾಗ್ತಿದೆ. ಆದರೆ ಇವರು ಇತ್ತೀಚೆಗೆ ಸಿನಿಮಾ ಒಪ್ಪಿಕೊಂಡಿದ್ದರಿಂದ ಶೋಗೆ ಹೋಗೋದು ಡೌಟ್ ಎನ್ನಲಾಗ್ತಿದೆ. ರೀಲ್ಸ್ ರೇಷ್ಮಾ. ಸದ್ಯ ಗಿಚ್ಚಿಗಿಲಿ ಶೋ ಸ್ಪರ್ಧಿ ಆಗಿರುವ ರೀಲ್ಸ್ ರೇಷ್ಮಾ ಅವರು ಕೂಡ ಬರಲಿದ್ದಾರೆ. ಆಕಾಶ್. ಕೆಂಡಸಂಪಿಗೆ ಧಾರಾವಾಹಿ ಮುಕ್ತಾಯ ಆಗಲಿದ್ದು, ಈ ಧಾರಾವಾಹಿ ನಾಯಕ ಆಕಾಶ್ ಅವರು ಶೋನಲ್ಲಿ ಭಾಗವಹಿಸಲಿದ್ದಾರೆ. ತರುಣ್ ಚಂದ್ರ. ನಟ ತರುಣ್ ಚಂದ್ರ ಅವರು ಸಿನಿಮಾಗಳಿಂದ ದೂರ ಆಗಿದ್ದಾರೆ. ಇವರು ಈ ಶೋನಲ್ಲಿ ಭಾಗವಹಿಸಲಿದ್ದಾರೆ ಎನ್ನಲಾಗ್ತಿದೆ. ಶಶಿಧರ್. ಯೂಟ್ಯೂಬರ್ ಶಶಿಧರ್ ಅವರು ಈ ಶೋನಲ್ಲಿ ಇರಲಿದ್ದಾರೆ ಎನ್ನಲಾಗ್ತಿದೆ. ಚಂದ್ರಪ್ರಭಾ. ಹಾಸ್ಯ ನಟ ಚಂದ್ರಪ್ರಭಾ ಅವರು ಈ ಶೋನಲ್ಲಿ ಭಾಗವಹಿಸಲಿದ್ದಾರೆ ಎನ್ನಲಾಗ್ತಿದೆ. ತನ್ವಿ ಬಾಲರಾಜ್. ಅಂತರಾಪಟ ಧಾರಾವಾಹಿ ಮುಕ್ತಾಯ ಆಗಲಿದ್ದು, ಈ ಧಾರಾವಾಹಿ ನಾಯಕಿ ತನ್ವಿ ಬಾಲರಾಜ್ ಅವರು ಭಾಗವಹಿಸಲಿದ್ದಾರೆ ಎನ್ನಲಾಗ್ತಿದೆ. ಆಶಾ ಭಟ್. ಕಳೆದ ಕೆಲ ಸೀಸನ್ಗಳಿಂದ ಆಶಾ ಭಟ್ ಅವರು ಈ ಶೋನಲ್ಲಿ ಇರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳಿಸ್ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.